ಹಾಯ್ ಹಲೋ ನಮಸ್ತೆ. ನಮ್ಮ ಮಂಗಳೂರು ಕಡೆಗೆ ಬಂದರೆ ಈ ಅಂಗಡಿಗಳಲ್ಲಿ ಒಂದು ಫಲಾಮೃತ ಅಂತ ಒಂದು ಸ್ಪೆಷಲ್ ಜ್ಯೂಸ್ನ ಎಲ್ಲರೂ ಕುಡ್ದಿರ್ತೀರ. ಸೇಮ್ ಹಾಗೆ ನಮ್ಮ ಅಂಗಡಿಲೂ ನಾವು ಈ ಫಲಾಮೃತ ಅನ್ನೋ ಜ್ಯೂಸ್ನ ಮಾಡ್ತೀವಿ. ನೀವೂ ಸಿಂಪಲ್ ಆಗಿ ಈ ಫಲಾಮೃತ ಜ್ಯೂಸ್ನ ಮನೆಯಲ್ಲೇ ಮಾಡ್ಕೋಬೋದು. ಹೇಗೆ ಅಂತ ನಾನಿವತ್ತು ಹೇಳ್ಕೊಡ್ತೀನಿ. ಈ ಫಲಾಮೃತ ಜ್ಯೂಸ್ ಮಾಡೋದಕ್ಕೆ ಮೇಯ್ನ್ ಇಂಗ್ರೀಡಿಯೆಂಟ್ ಅಂದರೆ ಬಾಳೆಹಣ್ಣು. ಇದರ ಜೊತೆಗೇನೆ ನೀವು ಎಷ್ಟು ಥರದ ಹಣ್ಣು ಬೇಕಾದ್ರೂ ಬಳಸ್ಬೋದು. ಆದರೆ ನಾನಿವತ್ತು ಬರೀ ಬಾಳೆಹಣ್ಣಿಂದ ಫಲಾಮೃತ ಜ್ಯೂಸ್ನ ಮಾಡ್ತಾ ಇದ್ದೀನಿ. ಮೊದಲಿಗೆ ಒಂದು ಮಿಕ್ಸಿ ಜಾರಲ್ಲಿ ಒಂದು ಹತ್ತರಷ್ಟು ಬಾಳೆಹಣ್ಣು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೋಬೇಕು. ಇಲ್ಲಿ ನಾನು ಅಂಗಡಿಗೋಸ್ಕರ ಈ ಜ್ಯೂಸ್ನ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಣ್ಣುಗಳನ್ನ ತಗೊಂಡಿದ್ದೀನಿ. ಈ ಬಾಳೆಹಣ್ಣು ಸ್ವಲ್ಪ ಜಾಸ್ತಿ ಹಣ್ಣಾಗಿದ್ರೆ ತುಂಬಾನೇ ಒಳ್ಳೆಯದು. ಅದಷ್ಟೇ ಅಲ್ಲ, ಈ ಜ್ಯೂಸ್ನ ನೀವು ಜಾಸ್ತಿ ದಿವಸ ಇಡೋಕ್ಕಾಗಲ್ಲ. ಜಾಸ್ತಿ ಅಂದರೆ ಒಂದು ಮೂರು ದಿವಸ ನಾಲ್ಕು ದಿವಸ ಅಷ್ಟೇ. ನಮ್ಮ ಅಂಗಡಿಲಂತೂ ಈ ಜ್ಯೂಸ್ ತುಂಬಾ ಬೇಗ ಖಾಲಿಯಾಗುತ್ತೆ. ಸೊ ಹಾಗಾಗಿ ನಾವು ಕಾಮನ್ ಆಗಿ ಈ ಜ್ಯೂಸ್ನ ಮಾಡ್ತಾನೆ ಇರ್ತೀವಿ. ಇನ್ನು ಬಾಳೆಹಣ್ಣೆಲ್ಲ ನೀಟಾಗಿ ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಈ ಜ್ಯೂಸ್ ಅಂತೂ ತಿಕ್ ಕನ್ಸಿಸ್ಟೆನ್ಸಿಲೇ ಇರುತ್ತೆ. ಇನ್ನು ಜ್ಯೂಸಿಗೆ ಅಂತ ಎತ್ತಿಟ್ಕೊಂಡಿರೋ ಪಾತ್ರೆಗೆ ಇದನ್ನ ಹಾಕ್ಕೊಂಡು ಅದಾದ್ಮೇಲೆ ಉಳಿದಿರೋ ಸ್ವಲ್ಪ ಬಾಳೆಹಣ್ಣ ಈ ಥರ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನೀವು ಬರೀ ಬಾಳೆಹಣ್ಣಲ್ಲ, ಯಾವ ಥರ ಹಣ್ಣು ಬೇಕಾದ್ರೂ ತಗೋಬೋದು. ಆದರೆ ಹುಳಿ ಅಂಶ ಮಾತ್ರ ಇಲ್ದಿರೋ ಹಣ್ಣುಗಳನ್ನ ತಗೋಬೇಕು. ಹಣ್ಣುಗಳನ್ನೆಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಒಂದ್ ಕಡೆ ಇಟ್ಕೋಬೇಕು. ಅದಾದ್ಮೇಲೆ ನಾವು ರುಬ್ಬಿರೋ ಬಾಳೆಹಣ್ಣಿಗೆನೆ ಹಾಲನ್ನ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರೆಲ್ಲ ಹಾಕೊಂಡು ಹದನ ಚೆಕ್ ಮಾಡ್ಕೋಬೇಕು. ಜಾಸ್ತಿ ತೆಳ್ಳಗೂ ಇರಬಾರ್ದು, ಜಾಸ್ತಿ ದಪ್ಪಕ್ಕೂ ಇರಬಾರ್ದು. ನಾನಿಲ್ಲಿ ಜ್ಯೂಸ್ಗೋಸ್ಕರ ಒಂದೂವರೆ ಲೀಟರ್ ಹಾಲಷ್ಟು ತಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರೆಲ್ಲ ಹಾಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಇನ್ನು ಹಾಲು ತಗೊಂಡು ಮಿಕ್ಸ್ ಎಲ್ಲ ಆದ್ಮೇಲೆ ಸಕ್ಕರೆನ ತಗೋಬೇಕು. ಇಲ್ಲಿ ನಾನು ಇಷ್ಟು ಜ್ಯೂಸ್ಗೋಸ್ಕರ ಮುಕ್ಕಾಲು ಕೆ ಜಿಯಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಯಾಕಂದರೆ ಅದು ಫ್ರಿಜ್ಜಲ್ಲಿಟ್ಟು ಕೋಲ್ಡ್ ಆದಮೇಲೆ ಅದರ ಸಕ್ಕರೆ ಇನ್ನೂ ಸ್ವಲ್ಪ ಸಪ್ಪೆ ಆಗೋದ್ರಿಂದ ಸ್ವಲ್ಪ ಜಾಸ್ತಿನೇ ಸಕ್ಕರೆ ಹಾಕಿದ್ದೀನಿ. ಸಕ್ಕರೆ ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೀಟಾಗಿ. ಯಾಕಂದರೆ ಸಕ್ಕರೆ ಇದ್ರ ಜೊತೆಗೆ ನೀಟಾಗಿ ಕರಗಿದ ಮೇಲೇ ನಾವು ಫ್ರಿಜ್ಜಲ್ಲಿ ಇಡಬೇಕು. ಇನ್ನು ಫೈನಲ್ ಆಗಿ ಇಲ್ಲಿ ಕಾಮಕಸ್ತೂರಿನ ನೆನೆಯಕ್ಕಿಟ್ಟಿದ್ದೆ. ಸೊ ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿಟ್ಟಿರೋ ಬಾಳೆಹಣ್ಣೆಲ್ಲ ಇದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ಈ ಮಿಶ್ರಣಕ್ಕೆ ನಾವು ಬಿಸಿ ಹಾಲನ್ನ ಹಾಕೋದ್ರಿಂದ ಅದ್ರ ಜೊತೆಗೆ ಇದನ್ನು ಮಿಕ್ಸ್ ಮಾಡೋದ್ರಿಂದ ಸ್ವಲ್ಪ ಟೇಸ್ಟ್ ಅಷ್ಟು ಬೆಟರ್ ಅನ್ಸಲ್ಲ.
ಆದರೆ ಇದನ್ನು ಫ್ರಿಜ್ಜಲ್ಲಿಟ್ಟು ಆಮೇಲೆ ಸರ್ವ್ ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ಮನೆಗಳಲ್ಲಿ ಫಂಕ್ಷನ್ ಎಲ್ಲ ಇರಬೇಕಾದ್ರೆ ಗೆಸ್ಟ್ಗಳಿಗೆ ಈ ಥರ ಒಂದು ಜ್ಯೂಸ್ನ ಮಾಡಿಕೊಟ್ರೆ ಖಂಡಿತವಾಗ್ಲೂ ಅವರಿಗೆ ತುಂಬಾ ಖುಷಿಯಾಗುತ್ತೆ. ನ್ಯಾಚುರಲ್ ಆಗಿ ಸಿಂಪಲ್ ಆಗಿ ಈ ಥರ ಒಂದು ಜ್ಯೂಸ್ನ ಮಾಡಿದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ? ನಿಮಗೆ ಇವತ್ತಿನ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.